ಹಾಗಲಕಾಯಿ ಬೆಳ್ಳುಳ್ಳಿ ಖಾರ ಫ್ರೈಗೆ ಬೇಕಾಗಿರುವ ಪದಾರ್ಥಗಳು. ನಾನು ಒಂದು ಅರ್ಧ ಕೆ ಜಿಯಷ್ಟು ಹಾಗಲಕಾಯಿ ತೊಗೊಂಡಿದ್ದೀನಿ. ಹಾಗಲಕಾಯಿನ ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಹಾಗಲಕಾಯಿ ಮೇಲೆ ಈ ಥರ ಮುಳ್ಳು ಮುಳ್ಳು ಇರೋದನ್ನೆಲ್ಲ ತೆಗೆದಿಟ್ಕೊಂಡು ಉದ್ದುದ್ದ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಉಳ್ಳಾಗಡ್ಡಿ ನಾನು ಎರಡು ದೊಡ್ಡ ಸೈಜು ಉಳ್ಳಾಗಡ್ಡಿ ತೊಗೊಂಡಿದ್ದೀನಿ. ಉಳ್ಳಾಗಡ್ಡಿನ ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ನಾನು ಒಂದು ದೊಡ್ಡ ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿಗೆ ಸಿಪ್ಪೆ ತೆಗ್ದಿಲ್ಲ, ಹಾಗೆ ತೊಗೊಂಡಿದ್ದೀನಿ. ಅರ್ಧ ಸ್ಪೂನು ಸಾಸಿವೆ ಜೀರಿಗೆ, ಅರ್ಧ ಸ್ಪೂನು ಉದ್ದಿನಬೇಳೆ, ಒಂದು ಅರ್ಧ ಸ್ಪೂನು ಕಡಲೆಬೇಳೆ, ಕರಿಬೇವು, ಖಾರ ಪುಡಿ, ಅರ್ಶಿನ ಪುಡಿ, ಧನಿಯಾ ಪೌಡ್ರ್. ಧನಿಯಾನ ನಾನು ಹುರಿದು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಉಪ್ಪು, ಕೊಬ್ಬರಿ ಪುಡಿ, ಕೊಬ್ಬರಿನ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಂದ್ರೆ ಕೊಬ್ಬರಿ ಹಾಕ್ಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬೋದು. ಜೀರಿಗೆ, ಎಣ್ಣೆ. ಹಾಗಲಕಾಯಿ ಮೇಲೆ ಮುಳ್ಳು ಥರ ಇರೋ ಸಿಪ್ಪೆಯನ್ನು ಲೈಟಾಗಿ ತೆಗೆದು ಕ್ಲೀನಾಗಿ ತೊಳೆದು ಒಂದು ಕ್ಲಾತಿಂದ ಒರೆಸಿಟ್ಕೊಂಡಿದ್ದೀನಿ. ಈಗ ಇವನ್ನ ಉದ್ದುದ್ದ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಬಿಡೋಣ. ಹಾಗಲಕಾಯಿಗೆ ಹಾಲಷ್ಟು ಈಲಷ್ಟು ತುಂಬು ತೆಗೆದು ಈ ಥರ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಇದರಲ್ಲಿರೋ ಬೀಜನ್ನೆಲ್ಲ ತೆಗೆದಿಟ್ಕೋಬೇಕು ಈ ಥರ. ನೀವು ಬೇಕಂದರೆ ಹಾಗೆ ಬೀಜ ಬಿಟ್ಕೊಂಡು ಕಟ್ ಮಾಡ್ಕೋಬೋದು. ಬೀಜನ್ನೆಲ್ಲ ತೆಗೆದಿಟ್ಕೊಂಡಿವಲ್ಲ, ಈಗ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಈ ಸೈಜಲ್ಲಿ ಕಟ್ ಮಾಡ್ಕೋಬೇಕು.
ನೀವು ಬೇಕಂದ್ರೆ ರೌಂಡ್ ಕಟ್ ಮಾಡ್ಕೊಂಡಾದರೂ ಮಾಡ್ಕೋಬೋದು. ಎಲ್ಲ ಹಾಗಲಕಾಯನ್ನು ಈ ಥರ ಕಟ್ ಮಾಡಿ ಇಟ್ಕೊಂಬಿಡೋಣ. ಹಾಗಲಕಾಯಿನೆಲ್ಲ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿ ಫ್ರೈ ಆಗ್ತಾವಂತ ನಾನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇವನ್ನ ಒಂದು ಪಾತ್ರೆ ತೊಗೊಂಡು ಪಾತ್ರೆಗೆ ಈಗ ಕಟ್ ಮಾಡಿ ಇಟ್ಕೊಂಡಿರೋ ಹಾಗಲಕಾಯಿನೆಲ್ಲ ಹಾಕ್ಕೊಂಬಿಡೋಣ. ಒಂದು ಸ್ಪೂನಷ್ಟು ಉಪ್ಪು ಹಾಕೋಣ, ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ ಹಾಕೋಣ, ಕಲಸ್ಕೊಂಬಿಡೋಣ. ಈ ಥರ ಚೆನ್ನಾಗಿ ಕಲಸ್ಕೊಂಡು ಒಂದು ಹತ್ತು ನಿಮಿಷ ತಟ್ಟೆ ಮುಚ್ಚಿಟ್ಬಿಡೋಣ. ತಟ್ಟೆ ಮುಚ್ಚಿಬಿಡೋಣ. ಹಾಗಲಕಾಯಿ ನೆನೆಯಷ್ಟರಲ್ಲಿ ಹಾಗಲಕಾಯಿಗೆ ಬೆಳ್ಳುಳ್ಳಿ ಖಾರನ ರೆಡಿ ಮಾಡ್ಕೊಂಬಿಡೋಣ. ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈಗ ಮಿಕ್ಸಿ ಜಾರಿಗೆ ಬೆಳ್ಳುಳ್ಳಿ ಹಾಕೋಣ, ಒಂದು ಸ್ಪೂನು ಜೀರಿಗೆ ಹಾಕೋಣ, ಒಂದೆರಡು ಸ್ಪೂನು ಕೊಬ್ಬರಿ ಪುಡಿ ಹಾಕೋಣ, ಎರಡು ಸ್ಪೂನು ಧನಿಯಾ ಪೌಡ್ರ್ ಹಾಕೋಣ, ಒಂದೆರಡು ಸ್ಪೂನು ಖಾರ ಪುಡಿ ಹಾಕೋಣ. ಈಗ ಮಿಕ್ಸಿ ಮಾಡ್ಕೊಂಬಿಡೋಣ. ಮಿಕ್ಸಿ ಮಾಡ್ಕೊಂಡಿವಲ್ಲ, ಈಗ ಮಿಕ್ಸಿ ಜಾರ್ ಮುಚ್ಚಳ ತೆಗೆದು ನೋಡೋಣ. ಈ ಥರ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ಈಗ ಹತ್ತು ನಿಮಿಷ ಆಗಿದೆ. ಹಾಗಲಕಾಯಿ ಕಲಸಿಟ್ಕೊಂಡು ಮುಚ್ಚಳ ತೆಗೆದು ನೋಡೋಣ. ಹಾಗಲಕಾಯಿ ಚೆನ್ನಾಗಿ ನೆಂದು ಬಿಟ್ಟಿದ್ದಾವೆ. ಹಾಗಲಕಾಯಿ ನೀರೆಲ್ಲ ಬಿಟ್ಕೊಂಡ್ಬಿಟ್ಟೈತಲ್ಲ, ಹಾಗಲಕಾಯಿನ ತಗೊಂಡು ಈ ಥರ ಹಿಂಡಿ ಬಿಡ್ಬೇಕು. ನೀರೆಲ್ಲ ಹೊರಗೆ ಬಂದ್ಬಿಡ್ತವೆ. ಈಗ ನೀರು ಹಿಂಡ್ಕೊಂಡಿವಲ್ಲ, ಈಗ ಇವನ್ನ ಒಂದು ಪ್ಲೇಟಿಗೆ ತಕ್ಕೊಂಬಿಡೋಣ. ಎಲ್ಲ ಹಾಗಲಕಾಯಿನ ಅದೇ ಥರ ನೀರು ಹಿಂಡಿ ತೆಗೆದಿಟ್ಕೊಂಬಿಡೋಣ.
ಹಾಗಲಕಾಯಿಯಲ್ಲಿರೋ ನೀರನ್ನೆಲ್ಲ ಹಿಂಡಿ ಇಟ್ಕೊಂಡ್ಬಿಟ್ಟಿವಲ್ಲ, ಈಗ ಇವನ್ನ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಂಬಿಡೋಣ. ನಾನು ಸ್ಟವ್ ಆನ್ ಮಾಡ್ಕೊಂಡು ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿಗೆ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕಿಟ್ಟಿದ್ದೀನಿ. ಈಗ ಎಣ್ಣೆ ಕೂಡ ಬಿಸಿಯಾಗಿದೆ. ಈಗ ಇದಕ್ಕೆ ಹಾಗಲಕಾಯಿ ಹಾಕೋಣ. ಹಾಗಲಕಾಯಿನ ಹೈ ಫ್ಲೇಮಲ್ಲಿ ಒಂದು ಐದು ನಿಮಿಷ ಈ ಥರ ಕಲಿಸ್ಕೊಂತ ಫ್ರೈ ಮಾಡ್ಕೊಂಬಿಡೋಣ. ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಫ್ರೈ ಮಾಡ್ಕೋಬೇಕು ಹಾಗಲಕಾಯಿನ. ಐದು ನಿಮಿಷ ಆಗಿದೆ. ನಾವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡೋಕ್ಕೆ ಈಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇನ್ನೊಂದು ಐದು ನಿಮಿಷ ಫ್ರೈ ಮಾಡ್ಕೊಂಬಿಡೋಣ. ಈ ಥರ ಕಲಿಸ್ಕೊಂತ ಈಗ ಐದು ನಿಮಿಷ ಆಗಿದೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡೋಕ್ಕೆ ಈಗ ಫ್ರೈ ಆಗಿದ್ದಾವೆ. ಈಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಮೊದಲೇ ಹಾಕ್ಕೊಂಬಿಟ್ರೆ ಹಾಗಲಕಾಯಿ ಕ್ರಿಸ್ಪಿಯಾಗಿ ಫ್ರೈ ಆಗಲ್ಲ, ಅದಕ್ಕೆ ಉಪ್ಪು ಲಾಸ್ಟಿಗೆ ಹಾಕ್ಕೊಂತಿದ್ದೀನಿ. ಈಗ ಒಂದೇ ಎರಡು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಕಲಿಸ್ಕೊಂಬಿಡೋಣ ಉಪ್ಪು ಹಾಕಿದ್ಮೇಲೆ. ಈಗ ಎರಡು ನಿಮಿಷ ಆಗಿದೆ ಉಪ್ಪು ಹಾಕ್ಕೊಂಡ್ಮೇಲೆ. ಈಗ ಹಾಗಲಕಾಯಿ ಫ್ರೈ ಆಗಿದ್ದಾವೆ. ಈಗ ಇವನ್ನ ಒಂದು ಪ್ಲೇಟಿಗೆ ತಕ್ಕೊಂಬಿಡೋಣ. ಕಡಾಯಿಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಉಳಿದಿದೆಲ್ಲ, ಈಗ ಇದಕ್ಕೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಹಾಕೋಣ. ಫ್ಲೇಮು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಕಡಲೆಬೇಳೆ, ಉದ್ದಿನಬೇಳೆ ಒಂದು ಸ್ವಲ್ಪ ಕೆಂಪಗೆ ಫ್ರೈ ಆಗಿದಾವಲ್ಲ, ಈಗ ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಉಳ್ಳಾಗಡ್ಡಿ, ಈಗ ಇವನ್ನು ಹಾಕೋಣ. ಕರಿಬೇವು ಹಾಕೋಣ. ಉಳ್ಳಾಗಡ್ಡಿನ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಆಗಿದಾವಲ್ಲ, ಈಗ ಇದಕ್ಕೆ ಉಪ್ಪು ಹಾಕೋಣ. ಉಳ್ಳಾಗಡ್ಡಿಗೆ ಎಷ್ಟು ಬೇಕೋ ಅಷ್ಟೇ ಉಪ್ಪು ಹಾಕ್ಕೊಂಬಿಡೋಣ. ಆಲ್ರೆಡಿ ನಾವು ಹಾಗಲಕಾಯಲ್ಲೇ ಹಾಕ್ಕೊಂಬಿಟ್ಟಿವಲ್ಲ, ಅದಕ್ಕೆ ಈಗ ಉಳ್ಳಾಗಡ್ಡಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಬಿಡೋಣ.
ಉಳ್ಳಾಗಡ್ಡಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಬಿಡೋಣ. ಈ ಥರ ಕಲಿಸ್ಕೊಂತ ಉಳ್ಳಾಗಡ್ಡಿ ಕೂಡ ಫ್ರೈ ಆಗಿದಾವಲ್ಲ, ಈಗ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕೋಣ. ನಾವು ಆಲ್ರೆಡಿ ಹಾಗಲಕಾಯಲ್ಲಿ ಅರಿಶಿನ ಪುಡಿ ಹಾಕ್ಕೊಂಡಿದ್ವಲ್ಲ, ಅದಕ್ಕೆ ಈಗ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅರಿಶಿನ ಪುಡಿ ಹಾಕಿದ್ಮೇಲೆ ಚೆನ್ನಾಗಿ ಕಲ್ಸ್ಕೊಂಡ್ಬಿಟ್ಟಿವಲ್ಲ, ಈಗ ಇದಕ್ಕೆ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಹಾಗಲಕಾಯಿ, ಈಗ ಇವನ್ನು ಕೂಡ ಒಗ್ಗರಣೆಗೆ ಹಾಕ್ಕೊಂಬಿಡೋಣ. ಕಲಿಸ್ಕೋಬೇಕು ಚೆನ್ನಾಗಿ. ಮೀಡಿಯಮ್ ಫ್ಲೇಮಲ್ಲಿ ಒಂದು ನಿಮಿಷ ಈ ಥರ ಕಲಿಸ್ಕೊಂತ ಫ್ರೈ ಮಾಡ್ಕೋಬೇಕು. ಒಂದು ನಿಮಿಷ ಆಗಿದೆ ಅಲ್ಲ, ಹಾಗಲಕಾಯಿನ ಒಗ್ಗರಣೆಗೆ ಹಾಕ್ಕೊಂಡು ಕಲಿಸ್ಕೊಂತ ಈಗ ಇದಕ್ಕೆ ನಾವು ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ ಬೆಳ್ಳುಳ್ಳಿ ಖಾರ, ಈಗ ಇದನ್ನು ಕೂಡ ಹಾಗಲಕಾಯಿಗೆ ಹಾಕಿ ಕಲಿಸ್ಕೊಂಬಿಡೋಣ. ಈಗ ಲೋ ಫ್ಲೇಮಲ್ಲಿ ಒಂದೆರಡು ನಿಮಿಷ ಈ ಥರ ಕಲಿಸ್ಕೊಂಬಿಡೋಣ. ಒಂದು ನಿಮಿಷ ಆಗಿದೆ. ಬೆಳ್ಳುಳ್ಳಿ ಖಾರ ಹಾಕಿದ್ಮೇಲೆ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಂಡಿವಲ್ಲ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಕೊತ್ತಂಬರಿ ಹಾಕೋಣ. ನಾನು ಕೊತ್ತಂಬರಿನ ಕ್ಲೀನಾಗಿ ತೊಳೆದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈ ಥರ. ಈಗ ಇದನ್ನು ಹಾಕೋಣ. ಈ ಥರ ಹಾಗಲಕಾಯಿ ಫ್ರೈಯನ್ನು ಮಾಡ್ಕೊಳ್ಳಿ, ಟೇಸ್ಟಿಯಾಗಿರುತ್ತೆ ಮತ್ತು ಹಾಗಲಕಾಯಿ ವಿಷ ಕೂಡ ಇರಲ್ಲ. ನೀವು ಟ್ರೈ ಮಾಡಿ. ಈ ಥರ ಈಗ ರೆಡಿಯಾಗಿದೆ ಹಾಗಲಕಾಯಿ ಬೆಳ್ಳುಳ್ಳಿ ಖಾರ ಫ್ರೈ. ಸ್ಟವ್ ಆಫ್ ಮಾಡಿಕೊಂಡು ಸರ್ವ್ ಮಾಡ್ಕೊಂಬಿಡೋಣ. ರೆಡಿಯಾಗಿದೆ ಹಾಗಲಕಾಯಿ ಬೆಳ್ಳುಳ್ಳಿ ಖಾರ ಫ್ರೈ. ಈಗ ಇದನ್ನು ಚಪಾತಿ ಜೊತೆಗಾಗಲಿ, ಜೋಳದ ರೊಟ್ಟಿ ಜೊತೆಗಾಗಲಿ, ಅನ್ನ ಸಾಂಬಾರು ಜೊತೆಗೆ ಸೈಡ್ ಡಿಶ್ ಥರ ಆದರೂ ಕೂಡ ತಿನ್ಬೋದು. ಈ ಥರ ನೀವು ಹಾಗಲಕಾಯಿನ ಮಾಡಿ ಇಟ್ಕೊಂಡ್ರೆ ಮೂರು ನಾಲ್ಕು ದಿವಸ ಹೊರಗಿಟ್ಟರು ಕೂಡ ಏನೂ ಆಗಲ್ಲ, ಚೆನ್ನಾಗಿರ್ತತಿ, ಟೇಸ್ಟಿಯಾಗಿರುತ್ತೆ. ನೀವು ಟ್ರೈ ಮಾಡಿ, ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.